ಓಂ ಶಾಂತಿ. ದಿನಾಂಕ 6/5/2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಜನ್ಮದ ಪಾಪಗಳಿಂದ ಹಗುರ ಆಗುವುದಕ್ಕಾಗಿ ತಂದೆಗೆ ಸತ್ಯ ಸತ್ಯ ಹೇಳಿಬಿಡಿ ಹಾಗೂ ಇಂದಿನ ಜನ್ಮದ ವಿಕರ್ಮಗಳನ್ನು ಯೋಗದ ಅಗ್ನಿಯಿಂದ ಸಮಾಪ್ತಿ ಮಾಡಿ. ಈ ಜನ್ಮದ ಪಾಪಗಳಿಂದ ಹಗುರ ಆಗುವುದಕ್ಕಾಗಿ ತಂದೆಗೆ ಸತ್ಯ ಸತ್ಯ ಹೇಳಿಬಿಡಿ ಹಾಗೂ ಇಂದಿನ ಜನ್ಮದ ವಿಕರ್ಮಗಳನ್ನು ಯೋಗದ ಅಗ್ನಿಯಿಂದ ಸಮಾಪ್ತಿ ಮಾಡಿ. ಪ್ರಶ್ನೆ: ಈಶ್ವರಿಯ ಸಹಯೋಗಿಯಾಗಲು ಯಾವ ಒಂದು ಚಿಂತೆ ಇರಬೇಕು? ಈಶ್ವರಿಯ ಸಹಯೋಗಿಯಾಗಲು ಯಾವ ಒಂದು ಚಿಂತೆ ಇರಬೇಕು? ಉತ್ತರ: ನಾವು ನೆನಪಿನ ಯಾತ್ರೆಯಲ್ಲಿದ್ದು ಖಂಡಿತ ಪಾವನರಾಗಬೇಕು. ಪಾವನ ಆಗುವ ಚಿಂತೆ ಇರಬೇಕು. ಇದೇ ಮುಖ್ಯ ಸಬ್ಜೆಕ್ಟ್ ಆಗಿದೆ. ಯಾವ ಮಕ್ಕಳು ಪಾವನರಾಗುತ್ತಾರೆ ಅವರೇ ತಂದೆಯ ಸಹಯೋಗಿ ಆಗಲು ಸಾಧ್ಯವಿದೆ. ತಂದೆ ಒಬ್ಬರೇ ಏನು ಮಾಡುವರು? ಆದ್ದರಿಂದ ಮಕ್ಕಳು ಶ್ರೀಮತದಂತೆ ತನ್ನದೇ ಯೋಗ ಬಲದಿಂದ ವಿಶ್ವವನ್ನು ಪಾವನ ಮಾಡಿ ಪಾವನ ರಾಜಧಾನಿ ಮಾಡಬೇಕಿದೆ. ಮೊದಲು ಸ್ವಯಂವನ್ನು ಪಾವನ ಮಾಡಿಕೊಳ್ಳಬೇಕು.
ಓಂ ಶಾಂತಿ. ನಾವು ಬಾಬನ ಬಳಿ ರಿಫ್ರೆಶ್ ಆಗಲು ಹೋಗುತ್ತೇವೆ ಎಂಬುದನ್ನಂತೂ ಮಕ್ಕಳು ತಿಳಿಯುತ್ತಾರೆ. ಅಲ್ಲಿ ಸೇವಾ ಕೇಂದ್ರಕ್ಕೆ ಯಾವಾಗ ಹೋಗುತ್ತಾರೆ ಆಗ ಆ ರೀತಿ ತಿಳಿಯಲು ಸಾಧ್ಯವಿಲ್ಲ. ಬಾಬಾ ಮಧುಬನದಲ್ಲಿದ್ದಾರೆ ಎಂಬುದು ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಮಕ್ಕಳಿಗಾಗಿಯೇ ತಂದೆಯ ಮುರಳಿ ನಡೆಯುತ್ತದೆ. ಮಧುಬನದಲ್ಲಿ ನಾವು ಮುರಳಿ ಕೇಳುವುದಕ್ಕಾಗಿ ಹೋಗುತ್ತೇವೆಂದು ಮಕ್ಕಳು ತಿಳಿಯುತ್ತಾರೆ. ಮುರಳಿ ಎಂಬ ಶಬ್ದ ಶ್ರೀಕೃಷ್ಣನಿಗಾಗಿ ಎಂದು ತಿಳಿದುಕೊಂಡಿದ್ದಾರೆ. ಮುರಳಿಯ ಅರ್ಥ ಏನೋ ಬೇರೆ ಅಲ್ಲ. ನೀವು ಮಕ್ಕಳಿಗೆ ಈಗ ಚೆನ್ನಾಗಿ ತಿಳುವಳಿಕೆಗೆ ಬಂದಿದೆ ಅಲ್ಲವೇ? ತಂದೆ ತಿಳಿಸಿಕೊಟ್ಟಿದ್ದಾರೆ ಹಾಗೂ ನೀವು ಫೀಲ್ ಮಾಡುತ್ತೀರಿ. ನಿಜವಾಗಿಯೂ ನಾವು ಬಹಳ ತಿಳುವಳಿಕೆ ಹೀನರಾಗಿದ್ದೆವು. ಆ ರೀತಿ ಯಾರೊಬ್ಬರು ತನ್ನನ್ನು ತಿಳಿದುಕೊಳ್ಳುವುದಿಲ್ಲ. ಇಲ್ಲಿಗೆ ಯಾವಾಗ ಬರುತ್ತಾರೆ ಆಗ ನಿಶ್ಚಯ ಬುದ್ಧಿ ಆಗುತ್ತಾರೆ. ನಿಜವಾಗಿಯೂ ನಾವು ಬಹಳ ತಿಳುವಳಿಕೆ ಹೀನರಾಗಿದ್ದೆವು. ನೀವು ಸತ್ಯುಗದಲ್ಲಿ ಎಷ್ಟೊಂದು ಬುದ್ಧಿವಂತರು, ವಿಶ್ವದ ಮಾಲೀಕರಾಗಿದ್ದೀರಿ. ಮೂರ್ಖರೇನಾದರೂ ವಿಶ್ವದ ಮಾಲೀಕರಾಗಬಹುದೇ? ಈ ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕರಾಗಿದ್ದರು, ಅಷ್ಟೊಂದು ಬುದ್ಧಿವಂತರಾಗಿದ್ದರು. ಆದ್ದರಿಂದ ತಾನೇ ಭಕ್ತಿ ಮಾರ್ಗದಲ್ಲಿ ಪೂಜಿಸಲ್ಪಡುತ್ತಾರೆ.
ಜಡಚಿತ್ರ ಏನನ್ನೂ ಮಾತನಾಡಲು ಸಾಧ್ಯವಿಲ್ಲ. ಶಿವಬಾಬನ ಪೂಜೆ ಮಾಡುತ್ತಾರೆ, ಅವರೇನಾದರೂ ಮಾತನಾಡುತ್ತಾರೆಯೇ? ಶಿವಬಾಬಾ ಒಂದೇ ಬಾರಿ ಬಂದು ಮಾತನಾಡುತ್ತಾರೆ. ಪೂಜೆ ಮಾಡುವವರಿಗೆ ಈ ಜ್ಞಾನವನ್ನು ತಿಳಿಸುವಂಥವರು ತಂದೆಯಾಗಿದ್ದಾರೆ ಎಂಬುದು ಗೊತ್ತಿರುವುದಿಲ್ಲ. ಶ್ರೀಕೃಷ್ಣ ಕೊಳಲನ್ನು ನುಡಿಸಿದನೆಂದು ತಿಳಿಯುತ್ತಾರೆ. ಯಾರನ್ನು ಪೂಜೆ ಮಾಡುತ್ತಾರೆ ಅವರ ಕರ್ತವ್ಯವನ್ನು ಸ್ವಲ್ಪನೂ ತಿಳಿದಿಲ್ಲ. ಎಲ್ಲಿಯವರೆಗೆ ತಂದೆ ಬರುವುದಿಲ್ಲವೋ ಈ ಪೂಜೆ ಇತ್ಯಾದಿ ನಿಷ್ಫಲವೇ ಆಗುತ್ತದೆ. ನೀವು ಮಕ್ಕಳಲ್ಲಿ ಕೆಲವರು ವೇದ, ಶಾಸ್ತ್ರ ಇತ್ಯಾದಿ ಏನನ್ನೂ ಓದಿಲ್ಲ. ನಿಮಗೆ ಈಗ ಸತ್ಯ ತಂದೆ ಓದಿಸುತ್ತಿದ್ದಾರೆ. ನೀವು ತಿಳಿಯುತ್ತೀರಿ, ನಿಜವಾಗಿಯೂ ಸತ್ಯವನ್ನು ಓದಿಸುವವರು ಒಬ್ಬರೇ ತಂದೆಯಾಗಿದ್ದಾರೆ. ತಂದೆಗೆ ಸತ್ಯ ಎಂದೇ ಕರೆಯಲಾಗುತ್ತದೆ. ನರನಿಂದ ನಾರಾಯಣ ಆಗುವ ಸತ್ಯಕಥೆಯನ್ನು ತಿಳಿಸುತ್ತಾರೆ. ಅರ್ಥವಂತೂ ಸರಿ ಇದೆ. ಈಗ ನರನಿಂದ ನಾರಾಯಣ ಆಗಬೇಕೆಂದರೆ ಖಂಡಿತ ಸತ್ಯುಗವನ್ನು ಸ್ಥಾಪನೆ ಮಾಡುತ್ತಾರಲ್ಲವೇ? ಹಳೆಯ ಜಗತ್ತು ಕಲಿಯುಗವನ್ನೇನಾದರೂ ಮಾಡುತ್ತಾರೆಯೇ? ಕಥೆಯನ್ನು ಕೇಳುವ ಸಮಯದಲ್ಲಿ ನಾವು ನರನಿಂದ ನಾರಾಯಣ ಆಗುತ್ತೇವೆ ಎಂಬುದು ಯಾರದ್ದೇ ಬುದ್ಧಿಯಲ್ಲಿ ಇರುವುದಿಲ್ಲ. ಈಗ ನಿಮಗೆ ನರನಿಂದ ನಾರಾಯಣ ಆಗುವ ರಾಜಯೋಗವನ್ನು ಕಲಿಸುತ್ತಾರೆ. ಇದು ಸಹ ಏನೂ ಹೊಸ ವಿಚಾರ ಅಲ್ಲ. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪ ಬಂದು ತಿಳಿಸುತ್ತೇನೆ. ಯುಗ ಯುಗ ಹೇಗೆ ಬರಲಿ? ಬ್ರಹ್ಮನ ಚಿತ್ರವನ್ನು ತೋರಿಸಿ ನೀವು ತಿಳಿಸಬಹುದು. ಇವರು ರಥ ಆಗಿದ್ದಾರೆ. ಇವರು ಬಹಳ ಜನ್ಮಗಳ ಅಂತ್ಯದ ಜನ್ಮ ಪತಿತರಾಗಿದ್ದಾರೆ. ಈಗ ಇವರೂ ಕೂಡ ಪಾವನರಾಗುತ್ತಾರೆ, ನಾವು ಪಾವನರಾಗುತ್ತೇವೆ. ಯೋಗ ಬಲದ ಹೊರತಾಗಿ ಯಾರೂ ಪಾವನ ಆಗಲು ಸಾಧ್ಯವಿಲ್ಲ. ವಿಕರ್ಮ ವಿನಾಶವಾಗಲು ಸಾಧ್ಯವಿಲ್ಲ. ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಯಾರೂ ಪಾವನರಾಗುವುದಿಲ್ಲ. ಇದು ಯೋಗ ಅಗ್ನಿಯಾಗಿದೆ. ಬೆಂಕಿಯನ್ನು ನಂದಿಸಲು ನೀರು ಇದೆ, ಅಗ್ನಿ ಸುಡುವುದಕ್ಕಾಗಿ ಇದೆ. ಅಂದ ಮೇಲೆ ವಿಕರ್ಮ ವಿನಾಶ ಆಗಲು ನೀರೇನು ಅಗ್ನಿಯಲ್ಲ. ಎಲ್ಲದಕ್ಕಿಂತ ಹೆಚ್ಚು ಗುರು ಇವರು ಮಾಡಿಕೊಂಡಿದ್ದಾರೆ. ಶಾಸ್ತ್ರವನ್ನು ಸಹ ಬಹಳ ಓದಿದ್ದಾರೆ. ಈ ಜನ್ಮದಲ್ಲಿ ಒಂದು ರೀತಿ ಪಂಡಿತರಾಗಿದ್ದರು. ಆದರೆ ಅದರಿಂದ ಲಾಭವಂತೂ ಏನೂ ಆಗಲಿಲ್ಲ. ಪುಣ್ಯಾತ್ಮವಂತೂ ಆಗಲೇ ಇಲ್ಲ. ಪಾಪವನ್ನೇ ಮಾಡುತ್ತಾ ಬಂದಿದ್ದಾರೆ.
ತಂದೆ ತಿಳಿಸುತ್ತಾರೆ, ತಂದೆ ಸನ್ಮುಖದಲ್ಲಿ ಬಂದಿರುವಾಗ ತನ್ನನ್ನು ಆ ತಂದೆಯ ಮಕ್ಕಳೆಂದು ತಿಳಿದುಕೊಂಡಿರುತ್ತಾರೆಂದರೆ ಈ ಜನ್ಮದಲ್ಲಿ ಯಾವ ಪಾಪ ಇತ್ಯಾದಿಯನ್ನು ಮಾಡಿದ್ದಾರೆ ಆ ಪಾಪ ಕರ್ಮವನ್ನು ಹೇಳಬೇಕು. ಆಗ ಹಗುರವಾಗುತ್ತದೆ. ಈ ಜನ್ಮದಲ್ಲಿ ಹಗುರವಾಗುತ್ತದೆ. ನಂತರ ಜನ್ಮ ಜನ್ಮಾಂತರದ ಪಾಪಕರ್ಮದ ಹೊರೆ ಏನು ತಲೆಯ ಮೇಲಿದೆ ಅದನ್ನು ಇಳಿಸಲು ಪುರುಷಾರ್ಥ ಮಾಡಬೇಕು. ತಂದೆ ಯೋಗದ ವಿಚಾರವನ್ನು ತಿಳಿಸುತ್ತಾರೆ. ಯೋಗದಿಂದಲೇ ವಿಕರ್ಮ ವಿನಾಶವಾಗುತ್ತದೆ. ಈ ವಿಚಾರಗಳನ್ನು ನೀವೀಗ ಕೇಳುತ್ತೀರಿ. ಸತ್ಯುಗದಲ್ಲಿ ಈ ವಿಚಾರಗಳನ್ನು ಯಾರೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ಇದೆಲ್ಲ ಡ್ರಾಮಾ ಮಾಡಲ್ಪಟ್ಟಿದೆ. ಕ್ಷಣ ಕ್ಷಣಕ್ಕೂ ಈ ಪೂರ್ಣ ಡ್ರಾಮಾ ಸುತ್ತುತ್ತಿರುತ್ತದೆ. ಒಂದು ಕ್ಷಣ ಮತ್ತೊಂದರೊಂದಿಗೆ ಹೋಲಿಕೆ ಆಗುವುದಿಲ್ಲ. ಕ್ಷಣ ಕ್ಷಣಕ್ಕೂ ಆಯಸ್ಸು ಕಡಿಮೆ ಆಗುತ್ತಾ ಹೋಗುತ್ತದೆ. ಈಗ ನೀವು ಆಯಸ್ಸಿಗೆ ಕಡಿಮೆ ಆಗುವುದಕ್ಕೆ ಬ್ರೇಕ್ ಹಾಕುತ್ತೀರಿ ಹಾಗೂ ಯೋಗದಿಂದ ಆಯಸ್ಸನ್ನು ಹೆಚ್ಚಿಸಿಕೊಳ್ಳುತ್ತೀರಿ. ಈಗ ನೀವು ಮಕ್ಕಳು ಯೋಗ ಬಲದಿಂದ ತನ್ನ ಆಯಸ್ಸನ್ನು ಹೆಚ್ಚಿಸಿಕೊಳ್ಳಬೇಕು. ಬಾಬಾ ಯೋಗಕ್ಕಾಗಿ ಬಹಳ ಒತ್ತು ನೀಡುತ್ತಾರೆ. ಆದರೆ ಕೆಲವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಬಾಬಾ ನಾವು ಮರೆತು ಹೋಗುತ್ತೇವೆಂದು ಹೇಳುತ್ತಾರೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಯೋಗ ಏನೋ ಬೇರೆ ವಿಚಾರ ಅಲ್ಲ, ಇದು ನೆನಪಿನ ಯಾತ್ರೆ ಆಗಿದೆ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪಾಪ ತುಂಡಾಗುತ್ತದೆ, ಅಂತಮತಿ ಸೋಗತಿ ಆಗುತ್ತದೆ. ಇದಕ್ಕೆ ಒಂದು ಉದಾಹರಣೆಯನ್ನು ಸಹ ಕೊಡುತ್ತಾರೆ. ನೀನು ಎಮ್ಮೆ ಆಗಿರುವೆ ಎಂದು ಯಾರೋ ಯಾರಿಗೋ ಹೇಳಿದರು. ಆಗ ಅವರು ನಾನಂತೂ ಎಮ್ಮೆ ಆಗಿದ್ದೇನೆಂದು ತಿಳಿಯಲು ತೊಡಗಿದರು. ಈ ಬಾಗಿಲಿನಿಂದ ಹೊರ ಹೋಗು ಎಂದು ಹೇಳಿದರು. ಆಗ ನಾನು ಎಮ್ಮೆ ಆಗಿದ್ದೇನೆ, ಹೇಗೆ ಹೋಗಲಿ ಎಂದು ಕೇಳಿದರು. ನಿಜವಾಗಿ ಒಂದು ರೀತಿ ಎಮ್ಮೆ ಆದರು. ಈ ರೀತಿ ಒಂದು ಉದಾಹರಣೆಯನ್ನು ಮಾಡಿದ್ದಾರೆ. ಉಳಿದಂತೆ ಆ ರೀತಿ ಏನೂ ಇಲ್ಲ. ಇದೇನು ಯಥಾರ್ಥ ಉದಾಹರಣೆ ಅಲ್ಲ. ಯಾವಾಗಲೂ ರಿಯಲ್ ವಿಚಾರದ ಮೇಲೆ ಉದಾಹರಣೆಯನ್ನು ಕೊಡಲಾಗುತ್ತದೆ. ಈ ಸಮಯದಲ್ಲಿ ತಂದೆ ನಿಮಗೆ ಏನನ್ನು ತಿಳಿಸುತ್ತಾರೆಯೋ ಅದನ್ನು ನಂತರ ಭಕ್ತಿ ಮಾರ್ಗದಲ್ಲಿ ಹಬ್ಬವನ್ನಾಗಿ ಆಚರಿಸುತ್ತಾ ಹೋಗುತ್ತಾರೆ. ಎಷ್ಟೊಂದು ಮೇಳ, ಜಾತ್ರೆ ಇತ್ಯಾದಿ ನಡೆಯುತ್ತದೆ. ಉಳಿದಂತೆ ಈ ಸಮಯದಲ್ಲಿ ಏನೆಲ್ಲ ನಡೆಯುತ್ತದೆ ಅದರ ಹಬ್ಬ ಆಗುತ್ತದೆ. ನೀವು ಇಲ್ಲಿ ಎಷ್ಟೊಂದು ಸ್ವಚ್ಛರಾಗುತ್ತೀರಿ. ಮೇಳ ಜಾತ್ರೆಯಲ್ಲಂತೂ ಎಷ್ಟೊಂದು ಮೇಳ ನಡೆಯುತ್ತದೆ. ಶರೀರಕ್ಕೆ ಮಣ್ಣನ್ನು ಮೆತ್ತಿಕೊಳ್ಳುತ್ತಾರೆ. ಪಾಪ ಅಳಿಸಿ ಹೋಗುತ್ತದೆಂದು ತಿಳಿಯುತ್ತಾರೆ.
ಬಾಬಾ ಸ್ವತಃ ಇದೆಲ್ಲವನ್ನು ಮಾಡಿದ್ದಾರೆ. ನಾಸಿಕ್ನಲ್ಲಿ ಬಹಳ ಕೊಳಕು ನೀರು ಇರುತ್ತದೆ. ಅಲ್ಲಿಗೆ ಹೋಗಿ ಮಣ್ಣು ಮೆತ್ತಿಕೊಳ್ಳುತ್ತಾರೆ. ಪಾಪ ವಿನಾಶವಾಗುತ್ತದೆಂದು ತಿಳಿಯುತ್ತಾರೆ. ನಂತರ ಆ ಮಣ್ಣನ್ನು ಸ್ವಚ್ಛ ಮಾಡಲು ನೀರನ್ನು ತೆಗೆದುಕೊಂಡು ಬರುತ್ತಾರೆ. ಹೊರದೇಶಕ್ಕೆ ಯಾರೋ ದೊಡ್ಡ ಮಹಾರಾಜ ಮುಂತಾದವರು ಹೋಗುತ್ತಿದ್ದರು. ಆಗ ಗಂಗಾಜಲದ ಮಡಿಕೆಯನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗುತ್ತಿದ್ದರು. ನಂತರ ಹಡಗಿನಲ್ಲಿ ಅದೇ ನೀರನ್ನು ಕುಡಿಯುತ್ತಿದ್ದರು. ಮೊದಲು ಏರೋಪ್ಲೇನ್, ಮೋಟಾರ್ ಇತ್ಯಾದಿ ಇರಲಿಲ್ಲ. 100-150 ವರ್ಷದಲ್ಲಿ ಏನೇನೋ ಆಗಿ ಹೋಗಿದೆ. ಸತ್ಯುಗದ ಆದಿಯಲ್ಲಿ ಈ ಸೈನ್ಸ್ ಮುಂತಾದವುಗಳು ಉಪಯೋಗಕ್ಕೆ ಬರುತ್ತದೆ. ಅಲ್ಲಂತೂ ಮಹಲ್ ಇತ್ಯಾದಿಯನ್ನು ತಯಾರಿ ಮಾಡಲು ತಡವಾಗುವುದಿಲ್ಲ. ಈಗ ನಿಮ್ಮ ಬುದ್ಧಿ ಪಾರಸ್ ಬುದ್ಧಿಯಾಗುತ್ತದೆ. ಆಗ ಎಲ್ಲ ಕೆಲಸ ಸಹಜವಾಗಿ ಮಾಡಿಬಿಡುತ್ತಾರೆ. ಹೇಗೆ ಇಲ್ಲಿ ಮಣ್ಣಿನ ಇಟ್ಟಿಗೆಗಳು ತಯಾರಾಗುತ್ತವೆ, ಅಲ್ಲಿ ಚಿನ್ನದ್ದು ಆಗುತ್ತದೆ. ಮಾಯಾ ಮಚ್ಚಂದರ್ನ ಆಟವನ್ನು ತೋರಿಸುತ್ತಾರೆ. ಇದನ್ನಂತೂ ತೋರಿಸುವುದಕ್ಕಾಗಿ ಅವರುಗಳು ನಾಟಕ ಮಾಡಿದ್ದಾರೆ. ನಿಜವಾಗಿಯೂ ಸ್ವರ್ಗದಲ್ಲಿ ಚಿನ್ನದ ಇಟ್ಟಿಗೆಗಳಿವೆ. ಅದಕ್ಕೆ ಗೋಲ್ಡನ್ ಏಜ್ ಎಂದೇ ಹೇಳಬೇಕು. ಇದಕ್ಕೆ ಐರನ್ ಏಜ್ ಎಂದು ಹೇಳಬೇಕು. ಸ್ವರ್ಗವನ್ನಂತೂ ಎಲ್ಲರೂ ನೆನಪು ಮಾಡುತ್ತಾರೆ. ಅವರುಗಳ ಚಿತ್ರ ಸಹ ಕಾಯಂ ಆಗಿದೆ. ಆದಿ ಸನಾತನ ಧರ್ಮ ಎಂದು ಹೇಳುತ್ತಾರೆ. ನಂತರ ಹಿಂದೂ ಧರ್ಮ ಎಂದು ಬಿಡುತ್ತಾರೆ. ದೇವತೆಯ ಬದಲು ಹಿಂದೂ ಎಂದು ಬಿಡುತ್ತಾರೆ. ಏಕೆಂದರೆ ವಿಕಾರಿ ಆಗಿರುವಾಗ ದೇವತೆ ಎಂದು ಹೇಗೆ ಹೇಳಿಕೊಳ್ಳುವರು? ನೀವು ಎಲ್ಲಿಯೇ ಹೋದರೂ ಇದನ್ನು ತಿಳಿಸುತ್ತೀರಿ. ಏಕೆಂದರೆ ನೀವು ಮೆಸೆಂಜರ್ ಪೈಗಂಬರ್ ಆಗಿದ್ದೀರಿ. ಪ್ರತಿಯೊಬ್ಬರಿಗೂ ತಂದೆಯ ಪರಿಚಯ ಕೊಡಬೇಕು. ನಿಜವಾಗಿಯೂ ನೀವು ಸರಿ ಹೇಳುತ್ತಿದ್ದೀರಿ. ಖಂಡಿತ ಇಬ್ಬರು ತಂದೆ ಇದ್ದಾರೆ ಎಂದು ಕೆಲವರು ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ. ಕೆಲವರು ಪರಮಾತ್ಮನಂತೂ ಸರ್ವವ್ಯಾಪಿ ಆಗಿದ್ದಾನೆ ಎಂದು ಬಿಡುತ್ತಾರೆ. ನೀವು ತಿಳಿಯುತ್ತೀರಿ, ಒಬ್ಬರಿಂದ ಸೀಮಿತದ ಆಸ್ತಿ ಸಿಗುತ್ತದೆ. ಪಾರಲೌಕಿಕ ತಂದೆಯಿಂದ ಅಪರಿಮಿತದ ಆಸ್ತಿ 21 ಜನ್ಮಕ್ಕಾಗಿ ಸಿಗುತ್ತದೆ. ಈ ಜ್ಞಾನ ಈಗ ಇದೆ. ಅಲ್ಲಿ ಈ ಜ್ಞಾನ ಇರುವುದಿಲ್ಲ. ಸಂಗಮದಲ್ಲಿಯೇ ಆಸ್ತಿ ಸಿಗುತ್ತದೆ. ಅದನ್ನು ನಂತರ 21 ಪೀಳಿಗೆ ಜನ್ಮ ಜನ್ಮಕ್ಕೂ ರಾಜ್ಯವಾಳುತ್ತೀರಿ. ನೀವು ಇಡೀ ವಿಶ್ವದ ಮಾಲೀಕರಾಗುತ್ತೀರಿ. ನಿಮಗೆ ಈಗ ಇದು ಗೊತ್ತಾಗಿದೆ. ಯಾರು ಪರಿಪಕ್ವ ನಿಶ್ಚಯ ಬುದ್ಧಿಯಾಗಿದ್ದಾರೆ ಅವರಿಗೆ ಯಾವುದೇ ಸಂಶಯ ಬರುವ ವಿಚಾರವೇ ಇಲ್ಲ. ಪಾರಲೌಕಿಕ ತಂದೆಯಿಂದ ಅಪರಿಮಿತದ ಆಸ್ತಿ ಸಿಗುತ್ತದೆ. ಶಿವಬಾಬಾ ಬರುತ್ತಾರೆ ಅಂದ ಮೇಲೆ ಖಂಡಿತ ಸ್ವಲ್ಪ ಆಸ್ತಿ ಕೊಟ್ಟು ಹೋಗುತ್ತಾರೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಈ ಬ್ಯಾಡ್ಜ್ ಬಹಳ ಚೆನ್ನಾಗಿದೆ, ಇದನ್ನು ಕೂಡ ನೇತಾಕಿಕೊಳ್ಳಿ, ಮನೆ ಮನೆಗೆ ಸಂದೇಶ ತಲುಪಿಸಿ. ಯಾರಾದರೂ ಒಪ್ಪಲಿ ಒಪ್ಪದಿರಲಿ, ವಿನಾಶ ಬಂದಾಗ ಭಗವಂತ ಬಂದಿದ್ದಾರೆಂದು ತಿಳಿಯುತ್ತಾರೆ. ನಂತರ ಯಾರಿಗೆ ನೀವು ಸಂದೇಶ ಕೊಟ್ಟಿರುತ್ತೀರೋ ಅವರು ಆ ಶ್ವೇತವಸ್ತ್ರವನ್ನುಳ್ಳ ಫರಿಷ್ಠೆ ಯಾರಾಗಿದ್ದಾರೆ ಎಂದು ನೆನಪು ಮಾಡಿಕೊಳ್ಳುತ್ತಾರೆ. ಸೂಕ್ಷ್ಮವತನದಲ್ಲಿಯೂ ನೀವು ಫರಿಷ್ಠೆಯನ್ನು ನೋಡುತ್ತೀರಲ್ಲವೇ? ನೀವು ತಿಳಿಯುತ್ತೀರಿ, ಮಮ್ಮ ಬಾಬಾರವರು ಯೋಗ ಬಲದಿಂದ ಆ ರೀತಿ ಫರಿಷ್ಠೆ ಆಗುತ್ತಾರೆ. ಅಂದ ಮೇಲೆ ನಾವು ಸಹ ಆಗಬೇಕು. ಈ ಎಲ್ಲ ವಿಚಾರಗಳನ್ನು ತಂದೆ ಇವರಲ್ಲಿ ಪ್ರವೇಶ ಮಾಡಿ ನಿಮಗೆ ತಿಳಿಸುತ್ತಾರೆ. ನೇರವಾಗಿ ಜ್ಞಾನ ಕೊಡುತ್ತಾರೆ. ಬಾಬಾರವರಲ್ಲಿ ಯಾವ ಜ್ಞಾನ ಇದೆ ಅದು ನೀವು ಮಕ್ಕಳಲ್ಲಿಯೂ ಇದೆ. ಯಾವಾಗ ಮೇಲೆ ಹೋಗುತ್ತಾರೆ ಆಗ ಜ್ಞಾನದ ಪಾತ್ರ ಪೂರ್ಣವಾಗುತ್ತದೆ. ಅನಂತರ ಯಾವ ಪಾತ್ರ ಸಿಗುತ್ತದೆ ಆ ಸುಖದ ಪಾತ್ರವನ್ನು ಅಭಿನಯಿಸುತ್ತಾರೆ ಹಾಗೂ ಈ ಜ್ಞಾನ ಮರೆತು ಹೋಗುತ್ತದೆ. ಅಂದ ಮೇಲೆ ನೀವು ಮಕ್ಕಳು ಎಲ್ಲಿಗೆ ಹೋಗುತ್ತೀರೆಂದರೆ ಮೆಸೆಂಜರ್ನ ಗುರುತು ಈ ಬ್ಯಾಡ್ಜ್ ಖಂಡಿತ ಜೊತೆಯಲ್ಲಿರಬೇಕು. ಬಲೆ ಯಾರಾದರೂ ಹಾಸ್ಯವೇ ಮಾಡಲಿ, ಇದರ ಬಗ್ಗೆ ಏನೆಂದು ಹಾಸ್ಯ ಮಾಡುವರು? ನೀವಂತೂ ಯಥಾರ್ಥ ವಿಚಾರವನ್ನು ತಿಳಿಸುತ್ತೀರಿ. ಇವರು ವಿಶ್ವಪಿತ ತಂದೆಯಾಗಿದ್ದಾರೆ. ಅವರ ಹೆಸರು ಶಿವಬಾಬಾ ಎಂದಾಗಿದೆ. ಅವರು ಕಲ್ಯಾಣಕಾರಿಯಾಗಿದ್ದಾರೆ. ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಇದು ಪುರುಷೋತ್ತಮ ಸಂಗಮಯುಗ ಆಗಿದೆ. ಈ ಎಲ್ಲ ಜ್ಞಾನ ನೀವು ಮಕ್ಕಳಿಗೆ ಸಿಕ್ಕಿದೆ. ನಂತರ ಏಕೆ ಮರೆಯಬೇಕು? ವಿಚಾರ ಅಂತೂ ಪೂರ್ಣ ಸಹಜವಾಗಿದೆ. ನಡೆಯುತ್ತಾ ಓಡಾಡುತ್ತಾ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಬೇಕು. ಶಾಂತಿಧಾಮ ಹಾಗೂ ಸುಖಧಾಮ. ನೀವು ಮಕ್ಕಳು ಇಲ್ಲಿಗೆ ಬರುತ್ತೀರಿ, ಮುರಳಿಯನ್ನು ಕೇಳಿ ಹೋಗುತ್ತೀರಿ. ನಂತರ ತಿಳಿಸಲು ಬೇಕು. ಕೇವಲ ಒಬ್ಬರೇ ಬ್ರಾಹ್ಮಣಿ ಮುರಳಿಯನ್ನು ನುಡಿಸಬೇಕು ಎಂದಲ್ಲ. ಬ್ರಾಹ್ಮಣಿಯರು ತನ್ನ ಸಮಾನ ಮಾಡಿಕೊಂಡು ತಯಾರಿ ಮಾಡಬೇಕು. ಆಗ ಅನೇಕರ ಕಲ್ಯಾಣ ಮಾಡಲು ಸಾಧ್ಯವಿದೆ. ಒಂದು ವೇಳೆ ಒಬ್ಬರು ಬ್ರಾಹ್ಮಣಿ ಎಲ್ಲಿಯಾದರೂ ಹೋದರೆ ಮತ್ತೊಬ್ಬರು ಸೇವಾ ಕೇಂದ್ರವನ್ನು ನಡೆಸಲು ಸಾಧ್ಯವಿಲ್ಲವೇ? ಧಾರಣೆ ಮಾಡಿಕೊಂಡಿಲ್ಲವೇ? ವಿದ್ಯಾರ್ಥಿಗೆ ಓದುವ ಹಾಗೂ ಓದಿಸುವ ಆಸಕ್ತಿ ಬೇಕು. ಮುರಳಿಯಂತೂ ಬಹಳ ಸಹಜವಾಗಿದೆ. ಯಾರೇ ಆಗಲಿ ಧಾರಣೆ ಮಾಡಿಕೊಂಡು ಕ್ಲಾಸ್ ಮಾಡಬಹುದು.
ಇಲ್ಲಂತೂ ತಂದೆ ಇದ್ದಾರೆ. ತಂದೆ ಮಕ್ಕಳಿಗೆ ಹೇಳುತ್ತಾರೆ, ಯಾವುದೇ ವಿಚಾರದಲ್ಲಿ ಸಂಶಯ ಇರಬಾರದು. ಒಬ್ಬ ತಂದೆನೇ ಇದ್ದಾರೆ, ಅವರಿಗೆ ಎಲ್ಲವೂ ಗೊತ್ತಿದೆ. ಒಂದೇ ಗುರಿ ಉದ್ದೇಶ ಇದೆ. ಇದರಲ್ಲಿ ಯಾರೂ ಪ್ರಶ್ನೆ ಇತ್ಯಾದಿಯನ್ನು ಕೇಳುವ ಹಾಗೂ ಇಲ್ಲ. ಬೆಳಗ್ಗೆ ಮಕ್ಕಳಿಗೆ ಕುಳಿತು ನೆನಪಿನ ಯಾತ್ರೆಯಲ್ಲಿ ಸಹಯೋಗ ಕೊಡುತ್ತೇನೆ. ಇಡೀ ವಿಶ್ವದ ಮಕ್ಕಳು ನೆನಪಿನಲ್ಲಿರುತ್ತಾರೆ. ನೀವೆಲ್ಲ ಮಕ್ಕಳು ಈ ನೆನಪಿನ ಸಹಯೋಗದಿಂದ ಇಡೀ ವಿಶ್ವವನ್ನು ಪಾವನ ಮಾಡಬೇಕು. ಇದರಲ್ಲಿಯೇ ಕಿರುಬೆರಳನ್ನು ಕೊಡುತ್ತೀರಿ. ಇಡೀ ಜಗತ್ತನ್ನಂತೂ ಪವಿತ್ರ ಮಾಡಲೇಬೇಕಲ್ಲವೇ? ಅಂದ ಮೇಲೆ ತಂದೆ ಎಲ್ಲ ಮಕ್ಕಳ ಮೇಲೆ ದೃಷ್ಟಿಯನ್ನಿಟ್ಟುಕೊಳ್ಳುತ್ತಾರಲ್ಲವೇ? ಎಲ್ಲರೂ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಎಲ್ಲರ ಗಮನವನ್ನು ಸೆಳೆಯುತ್ತಾರೆ. ತಂದೆ ಅಂತೂ ಅಪರಿಮಿತತೆಯಲ್ಲಿಯೇ ಕುಳಿತುಕೊಳ್ಳುತ್ತಾರೆ. ನಾನು ಇಡೀ ಜಗತ್ತನ್ನು ಪಾವನ ಮಾಡಲು ಬಂದಿದ್ದೇನೆ. ಇಡೀ ಜಗತ್ತಿಗೆ ಕರೆಂಟ್ ಕೊಡುತ್ತಿದ್ದೇನೆ ಅಂದಾಗ ಪವಿತ್ರರಾಗಬೇಕು. ಯಾರದ್ದು ಪೂರ್ಣ ಯೋಗ ಬಲ ಇರುತ್ತದೆಯೋ ಅವರು ಈಗ ಬಾಬಾ ಕುಳಿತು ನೆನಪಿನ ಯಾತ್ರೆಯನ್ನು ಕಲಿಸುತ್ತಿದ್ದಾರೆಂದು ತಿಳಿಯುತ್ತಾರೆ. ಇದರಿಂದ ವಿಶ್ವದಲ್ಲಿ ಶಾಂತಿ ಇರುತ್ತದೆ. ಮಕ್ಕಳು ಸಹ ನೆನಪಿನಲ್ಲಿರುತ್ತಾರೆಂದರೆ ಸಹಯೋಗ ಸಿಗುತ್ತದೆ. ಸಹಯೋಗಿ ಮಕ್ಕಳು ಬೇಕಲ್ಲವೇ? ಖುದಾಯಿ ಖಿದ್ಮತ್ಗಾರ್ ಈಶ್ವರೀಯ ಸಹಯೋಗಿಗಳು ನಿಶ್ಚಯ ಬುದ್ಧಿಯೇ ನೆನಪು ಮಾಡುತ್ತಾರೆ. ನಿಮ್ಮ ಮೊದಲ ಸಬ್ಜೆಕ್ಟ್ ಪಾವನ ಆಗುವುದೇ ಆಗಿದೆ. ಅಂದರೆ ನೀವು ಮಕ್ಕಳು ತಂದೆಯ ಜೊತೆ ನಿಮಿತ್ತರಾಗುತ್ತೀರಿ. ಹೇ ಪತಿತ ಪಾವನ ಬಾ ಎಂದು ತಂದೆಯನ್ನೇ ಕರೆಯುತ್ತಾರೆ. ಈಗ ಅವರೊಬ್ಬರೇ ಏನು ಮಾಡುವರು? ಸಹಯೋಗಿ ಬೇಕಲ್ಲವೇ? ನೀವು ತಿಳಿಯುತ್ತೀರಿ, ನಾವು ವಿಶ್ವವನ್ನು ಪವಿತ್ರ ಮಾಡಿ ನಂತರ ಇಡೀ ವಿಶ್ವದ ಮೇಲೆ ರಾಜ್ಯ ಮಾಡುತ್ತೇವೆ. ಬುದ್ಧಿಯಲ್ಲಿ ಯಾವಾಗ ಆ ರೀತಿ ನಿಶ್ಚಯ ಇರುತ್ತದೆ ಆಗ ನಶೆ ಏರುತ್ತದೆ. ನೀವು ಮಕ್ಕಳು ತಿಳಿಯುತ್ತೀರಿ, ನಾವು ತಂದೆಯ ಶ್ರೀಮತದಿಂದ ತನ್ನ ಯೋಗ ಬಲದಿಂದ ನಮಗಾಗಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಈ ನಶೆ ಏರಬೇಕು. ಇದು ಆತ್ಮೀಯ ವಿಚಾರ ಆಗಿದೆ. ಮಕ್ಕಳು ತಿಳಿಯುತ್ತಾರೆ, ಪ್ರತಿ ಕಲ್ಪ ಬಾಬಾ ಈ ಆತ್ಮೀಯ ಬಲದಿಂದ ನಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತಾರೆ. ಇದನ್ನು ಸಹ ತಿಳಿಯುತ್ತೀರಿ, ಶಿವಬಾಬಾ ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಈಗ ತಲೆಯ ಮೇಲೆ ಈ ನೆನಪಿನ ಯಾತ್ರೆಯದ್ದೇ ಚಿಂತೆ ಇದೆ. ಪುರುಷಾರ್ಥ ಮಾಡಬೇಕು. ಕೆಲಸ, ವ್ಯವಹಾರ ಇತ್ಯಾದಿಯನ್ನು ಮಾಡುತ್ತಲೂ ನೆನಪಿನ ಯಾತ್ರೆ ಇರಲಿ. ಸದಾ ಆರೋಗ್ಯವಂತರಾಗಲು ತಂದೆ ಬಹಳ ಜಬರ್ದಸ್ತ್ ಸಂಪಾದನೆ ಮಾಡಿಸುತ್ತಾರೆ. ಈ ಸಮಯ ಎಲ್ಲವನ್ನೂ ಮರೆಯಬೇಕಾಗುತ್ತದೆ. ನಾವಾತ್ಮಗಳು ಹೋಗುತ್ತಿದ್ದೇವೆ. ಆತ್ಮ ಅಭಿಮಾನಿಯಾಗುವ ಅಭ್ಯಾಸ ಮಾಡಿಸಲಾಗುತ್ತದೆ. ತಿನ್ನುತ್ತಾ ಕುಡಿಯುತ್ತಾ ನಡೆಯುತ್ತಾ ಓಡಾಡುತ್ತಾ ತಂದೆಯ ಈ ನೆನಪನ್ನು ಮಾಡಲು ಸಾಧ್ಯವಿಲ್ಲವೇ?
ಬಟ್ಟೆ ಹೊಲಿಯುತ್ತಾ ಬುದ್ಧಿಯೋಗ ತಂದೆಯ ನೆನಪಿರಲಿ. ಬಹಳ ಸಹಜ ಆಗಿದೆ. ಇದನ್ನಂತೂ ತಿಳಿಯುತ್ತೀರಿ. 84ರ ಚಕ್ರ ಪೂರ್ಣ ಆಗಿದೆ. ಈಗ ತಂದೆ ನಾವಾತ್ಮಗಳಿಗೆ ರಾಜಯೋಗವನ್ನು ಕಲಿಸಲು ಬಂದಿದ್ದಾರೆ. ಈ ವಿಶ್ವದ ಇತಿಹಾಸ ಭೂಗೋಳ ಪುನರಾವೃತ್ತಿ ಆಗುತ್ತಿರುತ್ತದೆ. ಕಲ್ಪದ ಮೊದಲು ಸಹ ಈ ರೀತಿ ನಡೆದಿತ್ತು. ಪುನಃ ಅದು ಈಗ ರಿಪೀಟ್ ಆಗುತ್ತಿದೆ. ಈ ರಿಪೀಟೇಷನ್ನ ರಹಸ್ಯವನ್ನು ಸಹ ತಂದೆಯೇ ತಿಳಿಸುತ್ತಾರೆ. ಪ್ರತಿಯೊಬ್ಬರಿಗೂ ಡ್ರಾಮಾದಲ್ಲಿ ಪಾತ್ರ ಸಿಕ್ಕಿದೆ, ಅದನ್ನು ಅಭಿನಯಿಸುತ್ತಿರುತ್ತಾರೆ. ಮಕ್ಕಳಿಗೆ ಸಲಹೆ ಕೊಡಲಾಗುತ್ತದೆ. ತಂದೆಯನ್ನು ನೆನಪು ಮಾಡಿ, ಆಗ ಸತೋಪ್ರಧಾನರಾಗುತ್ತೀರಿ. ನಂತರ ಈ ಶರೀರ ಸಹ ಬಿಟ್ಟು ಹೋಗುತ್ತದೆ. ನಾವಾತ್ಮ ಸತೋಪ್ರಧಾನರಾಗುತ್ತೇವೆ ಎಂಬುದೇ ಈಗ ನಿಮ್ಮ ಬುದ್ಧಿಯಲ್ಲಿದೆ. ಏಕೆಂದರೆ ಹಿಂತಿರುಗಿ ಮನೆಗೆ ಹೋಗಬೇಕು. ಸತ್ಯುಗದಲ್ಲಿ ಈ ರೀತಿ ಹೇಳುವುದಿಲ್ಲ. ಅಲ್ಲಂತೂ ಒಂದು ಹಳೆಯ ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳಬೇಕೆಂದು ಹೇಳುತ್ತಾರೆ. ಅಲ್ಲಂತೂ ದುಃಖದ ವಿಚಾರ ಇಲ್ಲ. ಇಲ್ಲಿ ಇದು ದುಃಖಧಾಮ ಆಗಿದೆ, ಹಳೆಯ ಶರೀರ ಆಗಿದೆ. ಅಂದ ಮೇಲೆ ಇದನ್ನು ಬಿಟ್ಟು ಈಗ ಮರಳಿ ನಮ್ಮ ಮನೆಗೆ ಹೋಗುತ್ತೇವೆ. ತಂದೆಯನ್ನು ನಿರಂತರ ನೆನಪು ಮಾಡಬೇಕು. ಆ ನಿರಾಕಾರ ತಂದೆನೇ ಜ್ಞಾನದ ಸಾಗರ ಆಗಿದ್ದಾರೆ. ಅವರೇ ಬಂದು ಎಲ್ಲರ ಸದ್ಗತಿ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಸಾಧುಗಳದ್ದು ಸಹ ಉದ್ಧಾರ ಮಾಡುತ್ತೇನೆ. ನೀವೀಗ ಒಬ್ಬ ತಂದೆಯೊಂದಿಗೆ ಯೋಗ ಬೆಳೆಸಿ. ನೀವೆಲ್ಲ ಆತ್ಮಗಳಿಗೆ ತಂದೆಯಿಂದ ಆಸ್ತಿ ತೆಗೆದುಕೊಳ್ಳುವ ಹಕ್ಕು ಇದೆ. ತನ್ನನ್ನು ಆತ್ಮನೆಂದು ತಿಳಿದು ದೇಹಿ ಅಭಿಮಾನಿಯಾಗಿ ಹಾಗೂ ತಂದೆಯನ್ನೇ ನಿರಂತರ ನೆನಪು ಮಾಡಿ. ಆಗ ಪಾಪ ತುಂಡಾಗುತ್ತದೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. 1. ಮುರಳಿಯನ್ನು ಕೇಳಿದ ನಂತರ ತಿಳಿಸಬೇಕು. ಓದುವುದರ ಜೊತೆ ಜೊತೆ ಓದಿಸಲೂ ಬೇಕು. ಕಲ್ಯಾಣಕಾರಿ ಆಗಬೇಕು. ಬ್ಯಾಡ್ಜ್ ಮೆಸೆಂಜರ್ನ ಚಿಹ್ನೆ ಆಗಿದೆ. ಇದನ್ನು ಸದಾ ನೇತಾಕಿಕೊಂಡಿರಬೇಕು. 2. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುವುದಕ್ಕಾಗಿ ನೆನಪಿನ ಯಾತ್ರೆಯಲ್ಲಿರಬೇಕು. ಹೇಗೆ ತಂದೆಯ ದೃಷ್ಟಿ ಅಪರಿಮಿತತೆಯಲ್ಲಿರುತ್ತದೆ, ಇಡೀ ಜಗತ್ತನ್ನು ಪಾವನ ಮಾಡಲು ಕರೆಂಟ್ ಕೊಡುತ್ತಾರೆ. ಅದೇ ರೀತಿ ತಂದೆಯನ್ನು ಅನುಸರಣೆ ಮಾಡಿ ಸಹಯೋಗಿಯಾಗಬೇಕು. ವರದಾನ: ಕರ್ಮ ಮತ್ತು ಯೋಗದ ಸಮತೋಲನೆಯ ಮೂಲಕ ಕರ್ಮಾತೀತ ಸ್ಥಿತಿಯ ಅನುಭವ ಮಾಡುವಂತಹ ಕರ್ಮಬಂಧನ ಮುಕ್ತರಾಗಿ.
ಕರ್ಮ ಮತ್ತು ಯೋಗದ ಸಮತೋಲನೆಯ ಮೂಲಕ ಕರ್ಮಾತೀತ ಸ್ಥಿತಿಯ ಅನುಭವ ಮಾಡುವಂತಹ ಕರ್ಮಬಂಧನ ಮುಕ್ತರಾಗಿ. ಕರ್ಮದ ಜೊತೆ ಜೊತೆ ಯೋಗದ ಸಮತೋಲನೆ ಇರಲಿ. ಆಗ ಪ್ರತಿ ಕರ್ಮದಲ್ಲಿ ಸ್ವತಃ ಸಫಲತೆ ಪ್ರಾಪ್ತವಾಗುತ್ತದೆ. ಕರ್ಮಯೋಗಿ ಆತ್ಮ ಎಂದಿಗೂ ಕರ್ಮದ ಬಂಧನದಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ಕರ್ಮದ ಬಂಧನದಿಂದ ಮುಕ್ತರಾದವರಿಗೆ ಕರ್ಮಾತೀತ ಎನ್ನುತ್ತಾರೆ. ಕರ್ಮಾತೀತದ ಅರ್ಥ ಕರ್ಮದಿಂದ ಅತೀತರಾಗುವುದು ಎಂದಲ್ಲ, ಕರ್ಮದಿಂದ ಭಿನ್ನ ಅಲ್ಲ, ಕರ್ಮದ ಬಂಧನದಲ್ಲಿ ಸಿಲುಕಿಕೊಳ್ಳುವುದರಿಂದ ಭಿನ್ನರಾಗಿ. ಆ ರೀತಿ ಕರ್ಮಯೋಗಿ ಆತ್ಮ ತನ್ನ ಕರ್ಮಗಳಿಂದ ಅನೇಕರ ಕರ್ಮ ಶ್ರೇಷ್ಠ ಮಾಡುವವರಾಗಿರುತ್ತಾರೆ. ಅವರಿಗೆ ಪ್ರತಿ ಕಾರ್ಯ ಮನೋರಂಜನೆ ಎಂದು ಅನಿಸುತ್ತದೆ. ಶ್ರಮದ ಅನುಭವವಾಗುವುದಿಲ್ಲ. ಸ್ಲೋಗನ್: ಪರಮಾತ್ಮ ಪ್ರೀತಿಯೇ ಸಮಯದ ಗಂಟೆ ಆಗಿದೆ, ಅದು ಅಮೃತ ವೇಳೆ ಎದ್ದೇಳಿಸುತ್ತದೆ. ಪರಮಾತ್ಮ ಪ್ರೀತಿಯೇ ಸಮಯದ ಗಂಟೆ ಆಗಿದೆ, ಅದು ಅಮೃತ ವೇಳೆ ಎದ್ದೇಳಿಸುತ್ತದೆ.
ಓಂ ಶಾಂತಿ.